ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ರೈತರ ಸಂಬಂಧಿಸಿದಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವತ್ತು ನಾವು ಬಿತ್ತಿ ಬೆಳೆಯೋದು ಈ ಮಣ್ಣಿನಲ್ಲಿ. ಈ ಮಣ್ಣಿನ ಅಂದರೆ ನಾವು ಏನು ಮಾಡೋದು, ಎತ್ತುಗಳನ್ನ ಪೂಜೆ. ನಾವು ನಮ್ಮನ್ನು ಎಲ್ಲ ರೀತಿಗೂ ನಮಗೆ ಸಹಾಯ ನೀಡುವಂಥ ಮತ್ತು ನಮಗೆ ದೇವರು ಅಂತಂತ ನಾವು ಏನು ಪೂಜಿಸ್ತೀವಿ ಆ ಎತ್ತನ್ನು ಮಣ್ಣಿನಲ್ಲಿ ಇವತ್ತು ನಾವು ಮಾಡಿ ಪೂಜೆ ಸಲ್ಲಿಸುವಂಥ ಹಬ್ಬನ ಈ ಮಣ್ಣೆತ್ತಿನ ಅಮಾವಾಸ್ಯೆ. ಈ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ವಿಶೇಷ ಏನಪ್ಪ ಅಂತಂದ್ರೆ ಮಕ್ಕಳೆಲ್ಲ ಮನೆ ಮನೆಗೆ ಬಂದಂದ್ರೆ ಪೂಜೆ ಸಲ್ಲಿಸಿದ ನಂತರ ಮನೆಗೆ ಬಂದು ಎಂಟು ಎತ್ತಿನಲ್ಲಿ ಒಂದು ಕುಂಟೆತ್ತೈ ಬಂದೈತಿ ಬಸವಣ್ಣನ ಕೊಡ್ರು ಎಂದು ಮಕ್ಕಳೆಲ್ಲ ಮನೆ ಮನೆಗೆ ಬಂದು ಕೂಗ್ತಾರೆ. ಅವಾಗ ಮನೆ ಆ ಯಜಮಾನರು ಇಲ್ಲ, ನಮ್ಮ ಮನ್ಯಾಗ ಸಣ್ಣ ಸಣ್ಣ ಮಕ್ಳು ಅದಾವ, ನಮ್ಮ ಮಕ್ಳು ಇದನ್ನ ಬಸವಣ್ಣನ ಕೊಡಲ್ಲ, ನಮ್ಮ ಮಕ್ಳು ಆಡ್ತಾವ ಅಂತಂದಾಗ ಮಕ್ಕಳೆಲ್ಲ ಇಲ್ಲ ನಮಗೆ ಜೋಳ ಕೊಡ್ರಿಲ್ಲ, ಬಸವಣ್ಣನ ಕೊಡ್ರಿಲ್ಲ, ರೊಕ್ಕ ಕೊಡ್ರಿ ಅಂತ ಕೇಳ್ತಾರೆ. ಅವಾಗ ಬಸವಣ್ಣ ಸಮೇತ ಮಕ್ಕಳ ಕೈ ದುಡ್ಡು ಕೊಟ್ಟು ಕಳಿಸುವಂತಂದ್ರೆ ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ. ಇವತ್ತಿನ ಕಂಪ್ಯೂಟರ್ ಯುಗದಲ್ಲಿ, ಇವತ್ತಿನ ಇದರ ದುಬಾರಿ ಯುಗದಲ್ಲಿ ಈ ಹಬ್ಬ ಒಂದು ನಶಿಸಿ ಹೋಗ್ತೈತಿ. ಆದರೆ ಹಿಂದಿನ ಈ ಸೊಗಡಿನಲ್ಲಿ ಆ ಮಕ್ಕಳು ಅಂತ ತೊಗೊಂಡೋಗಿ ಹೊಳೆಗೆ ಹಾಕಿ ಪೂಜೆ ಸಲ್ಲಿಸಿ, ಅಂದ್ರೆ ಹೊಳೆ ಅಂದ್ರೆ ನದಿ ಅಥವಾ ಅಕ್ಕಪಕ್ಕಕ್ಕಿದ್ರಾಗ ಕೆರೆ, ಬಾವಿ, ಹೀಗೆ ನದಿ ಅಲ್ಲೆಲ್ಲ ಹಾಕಿ ಪೂಜೆ ಸಲ್ಲಿಸಿ ಖುಷಿ ಪಡುವಂಥ ಹಬ್ಬ ಇದಾಗೈತೆ. ಈ ಹಬ್ಬ ಏನಪ್ಪಾ ಅಂತಂದ್ರೆ ಕಾರುಣ್ಯ ನಂತರ ಬರುವ ಮಣ್ಣೆತ್ತಿನ ಅಮಾವಾಸ್ಯೆ. ಈ ದಿನ ರೈತರು ಹೊಲಕ್ಕೆ ಹೋಗಿ ಹೊಲದ ಮಣ್ಣು ಅಂದ್ರೆ ನಾವು ಸುತ್ತ ಸಮೀಪ ಇದ್ರೆ ಕಪ್ಪು ಮಣ್ಣಿನ ಹೊಲ ಆಗಿರ್ಬೋದು, ಕೆಂಪು ಮಣ್ಣಿನ ಕೆಂಪು ಮಣ್ಣಿಂದ ಹೊಲದಲ್ಲಿ ಹೋಗಿ ಮಣ್ಣುಗಳನ್ನು ತಂದು ಎತ್ತುಗಳನ್ನು ತಯಾರಿಸಿ ನಂತರ ಅವುಗಳಿಗೆ ಬಣ್ಣ ಹಚ್ಚಿ ಸಿಂಗಾರ ಮಾಡಿ ಮತ್ತು ಒಂದು ಗ್ವಾದ್ಲಿ ಮಾಡಿ ನಮ್ಮೂರ ದೇವಾಲಯ ಮುಂದಾಗಲಿ ನಮ್ಮ ಮನೆಯ ಜಗಲಿ ಮೇಲೆ ಪೂಜೆ ಸಲ್ಲಿಸಿ ಅವನ್ನ ಪೂಜೆ ಸಲ್ಲಿಸೋದು ಒಂದು ರೂಢಿ. ಅದರ ಜೊತೆಗೆ ನಾವೇನು ಮಾಡ್ತೀವಿ, ಎತ್ತುಗಳಿಗೆ ಹೋಳಿಗೆ ಮತ್ತು ಸಿಹಿ ಕಡುಬು ಇಟ್ಟು ಪೂಜೆ ಸಲ್ಲಿಸೋದು ಉಂಟು. ಅದೇ ರೀತಿ ಜಮೀನಲ್ಲಿ ಎತ್ತುಗಳನ್ನಿಟ್ಟು ಭೂತಾಯಿ ಎತ್ತುಗಳನ್ನು ರಕ್ಷಣೆ ಮಾಡಿದ ಮಾಡಿ ಅಂತ ಬೇಡ್ಕೊಳ್ಳುವಂಥ ಒಂದು ಹಬ್ಬ ಅಂತನ ಈ ಹಬ್ಬ ಆಗೈತಿ. ನಮ್ಮ ರೈತರಿಗೆ ಎತ್ತುಗಳೇ ಜೀವಾಳು. ನಮ್ಮ ಕೃಷಿ ಚಟುವಟಿಕೆಗೆ ಸಹಾಯ ಆಗುವಂಥ ಎತ್ತುಗಳು ನಮ್ಮ ರೈತರ ಪ್ರಾಣಕ್ಕಿಂತಲೂ ಹೆಚ್ಚು. ಈ ಸಂದರ್ಭದಲ್ಲಿ ಈ ಮಣ್ಣೆತ್ತಿನ ಅಮಾವಾಸ್ಯೆ ಮಣ್ಣಿನಿಂದ ನಾವು ಪೂಜೆ ಹೆಂಗೆ ಎತ್ತ ಪೂಜೆ ಸಲ್ಲಿಸ್ತೀವಿ, ಅದೇ ರೀತಿ ನಾಗರ ಪಂಚಮಿ ದಿವಸ ಎತ್ತಿ ಅಂದ್ರೆ ಮಣ್ಣಿನಿಂದಲೇ ನಾವು ನಾಗಪ್ಪನ ಮಾಡ್ತೀವಿ. ಹಾಗೆ ಗಣಪತಿ ಹಬ್ಬದಾಗ ನಾವು ಮಣ್ಣಿನಿಂದಲೇ ಗಣಪತಿ. ಹೀಗೆ ನಾವು ಎಲ್ಲಿ ಹೋದ್ರು ನಮ್ಮ ಪರಿಸರ ಆ ಒಂದು ಹಬ್ಬನ ಅಂತ ಹೇಳ್ಬೋದು. ಎಲ್ಲಿಂದ ಅಂದ್ರೆ ಈ ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಆಗಿ ನಾಗರ ಪಂಚಮಿ, ಗಣಪತಿ ಹಬ್ಬದವರೆಗೆ ಹೀಗೆ ನಡೆಯುತ್ತೆ. ಇದು ರೈತರ ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬ ಎಲ್ಲ ರೀತಿಯ ಖುಷಿ ಕೊಡುವಂತನ ರೈತರ ಸಂಭ್ರಮದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ಇಲ್ಲೇ ಹಿಂದೆ ಹಿಂದೆ ಬರುವಂಥ ಹಬ್ಬಗಳೆಲ್ಲ ನಾಗ ಏನಂದ್ರೆ ಇವೆಲ್ಲ ಶ್ರಾವಣ ಮಾಸದಲ್ಲಿ ಬರುವಂಥ ಮುಂದೆ ಬರುವಂಥ ಹಬ್ಬಗಳಾದ್ರೆ ಇದು ಆಷಾಢ ಮಾಸದಲ್ಲಿ ಬರುವಂಥ ಹಬ್ಬ ಅಂದ್ರೆ ಪ್ರಮುಖವಾದ ಹಬ್ಬ ಅಂತಲೇ ಹೇಳ್ಬೋದು. ಇವತ್ತು ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಮನೆ ಮನೆಗೆ ಬಂದು ಈ ಥರ ಸಂಭ್ರಮದಿಂದ ಆ ಒಂದು ಶಾವಿಗೆ ಮಣೆಯ ಮೇಲೆ ಎತ್ತುಗಳನ್ನು ಈ ಥರ ಇಟ್ಕೊಂಡು ಮನೆ ಮನೆ ಹೋಗಿ ಆ, ಒಂದು ಖುಷಿಯಿಂದ ಆಚರಿಸುವಂಥ ಈ ಹಬ್ಬ ಇಂದಿನ ತಾಂತ್ರಿಕ ಯುಗದಲ್ಲಿ ಮರೆಮಾಚ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲಲ್ಲಿ ಎತ್ತುಗಳನ್ನೇ ಇಲ್ಲ ಮನೆಯಲ್ಲಿ. ಇನ್ನು ಬಸವಣ್ಣ ಮಾಡುವಂಥ ಸಮ ಒಂದು ಆ, ಖುಷಿ ವಾತಾವರಣ ಅಂದ್ರೆ ಆ, ನಾವು ಮಾಡ್ಬೇಕನ್ನೋ ಒಂದು ಕೇವಲ ಹಬ್ಬ ಕಾಟ ಕಾಟಾಚಾರಕ್ಕೆ ಹಬ್ಬ ಆಗಿತ್ತು ಹೊರತು ಇವತ್ತು ಒಂದು ಒಳ್ಳೆಯ ಹಬ್ಬ ಅಂತನ ಆಗಿಲ್ಲ ಅಂತಂತನ ಹೇಳ್ಬೋದು. ಯಾಕಂದ್ರೆ ಇದು ಆ, ಒಂದು ಹಳ್ಳಿಗಳಲ್ಲಿ ಮಾತ್ರ ಕಾಣ್ಬೋದು. ಸಿಟಿ ಪ್ರದೇಶದಲ್ಲಿ ಈ ಮಣ್ಣೆತ್ತಿನ ಅಮಾವಾಸ್ಯೆ ಆ, ಒಂದಿಷ್ಟು ಕಡಿಮೆ ಅಂತಾನೆ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಆ, ಜೊತೆಗೆ ನಾವು ಇನ್ನಿಷ್ಟು ಮ- ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷ ಹೇಳ್ಬೇಕಂದ್ರೆ ಸಾಮಾನ್ಯವಾಗಿ ಮುಂಗಾರು ಪ್ರಾರಂಭ ಆಗಿ ಕೃಷಿ ಚಟುವಟಿಕೆ ಶುರುವಾಗೋದು ಪುನರುಷ ಮಳೆಯಿಂದ, ಅಂದ್ರೆ ಆ, ಪುಷ್ಯ ಪುನರುಷ ಅಂದ್ರೆ ಆ, ಈ ಮಳೆಯಿಂದ ಆಗುತ್ತೆ. ಈ ನಾಟಿ ಮುಗಿದಿರುತ್ತೆ, ಅಂದ್ರೆ ಬಿತ್ತನೆ ಮುಗಿದಿರುತ್ತೆ. ಇಂಥ ಸಂದರ್ಭದಲ್ಲಿ ಮಣ್ಣೆತ್ತಿನ ಆಚರಿಸೋದು ಗ್ರಾಮೀಣ ಭಾಗದ ಎಲ್ಲರೂ ಒಟ್ಟಾಗಿ ಅನೇಕ ಚಟುವಟಿಕೆ ಹಮ್ಮಿಕೊಂಡು ಇಂಥ ಹಬ್ಬ ಆಚರಿಸೋದ್ರಿಂದ ಸಂತೋಷ ಮತ್ತು ಐಕ್ಯತೆ, ಅಂದ್ರೆ ಎಲ್ಲರೂ ಕೂಡಿ ನಾವು ಮಾಡೋದ್ರಿಂದ ಒಂದು ಐಕ್ಯತೆ ಸಂತೋಷ ಕೊಡುವಂತ ಹಬ್ಬ ಅಂತನ ಹೇಳ್ಬೋದು. ಈ ಹಬ್ಬ ನಿಮ್ಗೆ ಈ ಮಾಹಿತಿ ನಿಮ್ಗೆ ಮಾ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.